ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಮನೆಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಉತ್ತಮವಾದಂಥ, ಬಹಳ ಉತ್ತಮವಾದಂಥ ಒಂದು ವಾಸ್ತು ಟಿಪ್ಸನ್ನು ಕೊಟ್ಟು ಮುಂದೆ ಹೋಗ್ತೇನೆ. ಏನಪ್ಪ ಇವತ್ತಿನ ವಾಸ್ತು ಟಿಪ್ಸಲ್ಲಿ ಅಂತಂತಂದರೆ, ಎಲ್ರಿಗೂ ಕೂಡ ನಾವು ಸನಾತನ ಧರ್ಮೀಯರು, ನಮಗೆಲ್ರಿಗೂ ಕೂಡ ತುಳಸಿ ಮೇಲೆ ನಮ್ಮದೇ ಆದಂಥ ಒಂದು ಅಭಿಮಾನ ಇದೆ. ಯಾಕೆ ಅಭಿಮಾನ ಇದೆ? ತುಳಸಿ ಮೇಲೆ ನಮ್ಮದೇ ಆದಂಥ ಒಂದು ಭಕ್ತಿ ಇದೆ, ರೈಟ್? ಯಾಕೆ ಅಂತಂದರೆ ತುಳಸಿಯಲ್ಲಿ ಅದರದೇ ಆದಂಥ ಒಂದು ಮಹತ್ವ ಇದೆ. ಏನು ಅಂತಂದಾಗ, ಮೊಟ್ಟ ಮೊದಲಾಗಿ ತುಳಸಿ 14ರಿಂದ 16 ಗಂಟೆಗಳ ಕಾಲ ಆಕ್ಸಿಜನನ್ನು ಕೊಡುತ್ತೆ ಅಂತ ಅನ್ನೋದು ಒಂದು. ಎರಡನೇದು, ತುಳಸಿಯ ಆರ ಏನಿರುತ್ತಲ್ಲ, ಅದು ಬಯೋಮ್ಯಾಗ್ನೆಟಿಕ್ ಎನರ್ಜಿ ಏನಿರುತ್ತಲ್ಲ, ಸೊ ಆ ಆರ ಬಂದು ಬಹಳ ಚೆನ್ನಾಗಿರುತ್ತೆ, ಜೋರಾಗಿರುತ್ತೆ ಅಂತ ಅಂದ್ಬಿಟ್ಟು. ಮೂರನೇದು ಏನಾಗುತ್ತೆ ಅಂತಂತಂದರೆ, ಆ ಎಲ್ಲಿ ನಾವು ತುಳಸಿ ಗಿಡ ಇಟ್ಟಿರ್ತೀವೋ ಆ ಭಾಗಕ್ಕೆ ಬರುವಂಥ ವೈರಸ್ಸು, ಬ್ಯಾಕ್ಟೀರಿಯಾಸು ಗಾಳಿಯ ಮೂಲಕ ಏನು ಬರುತ್ತಲ್ಲ ಅದನ್ನು ಈ ತುಳಸಿ ತಡೆಗಟ್ಟುತ್ತೆ ಅಂತ ಅನ್ನೋದನ್ನ ಸೈನ್ಸು ಪ್ರೂವ್ ಮಾಡಿದೆ. ಓಕೆ, ನಾಲ್ಕನೇದೇನು ಅಂತಂತಂದಾಗ, ಎಲ್ಲಿ ಈ ತುಳಸಿ ಇರುತ್ತೋ ಆ ಭಾಗದಿಂದ ನಮಗೇನಾಗುತ್ತೆ ಅಂದರೆ ಸದಾ ನಮಗೆ ಉತ್ತಮವಾದಂಥ ಗಾಳಿ ಬರ್ತಾ ಇರುತ್ತೆ. ಮತ್ತೊಂದು ಎಲ್ರಿಗೂ ಗೊತ್ತು, ಕೆಮ್ಮು ನೆಗಡಿ ಅದೆಲ್ಲ ಬಂದಾಗ ಏನು ಮಾಡ್ತೀವಿ, ತುಳಸಿ ಎಲೆನ ತೆಗೆದು ನಾಲಿಗೆಗೆ ಹಾಕಿ ನುಂಗ್ಕೊಳ್ತೀವಿ, ಅಗಿಯಕ್ಕೆ ಹೋಗಲ್ಲ. ಯಾಕೆ ಅಗಿಬಾರ್ದು ಅಂತಂದಾಗ ತುಳಸಿ ಎಲೆನ ಅಗಿಬಾರ್ದು ಅಂತಂತಾರೆ. ಯಾಕೆ ಅಂತಂದರೆ ತುಳಸಿ ಎಲೆಯಲ್ಲಿ ಮರ್ಕ್ಯುರಿ ಇರುತ್ತೆ. ಆ ಮರ್ಕ್ಯುರಿ ಏನು ಮಾಡ್ಬಿಡುತ್ತೆ, ಮರ್ಕ್ಯುರಿ ಬಂದ್ಬಿಟ್ಟು ಹಲ್ಲಿನ ಮೇಲೆ ಇರುವಂಥ ಎನಾಮಲನ್ನು ಕೊರೆದು ಬಿಡುತ್ತೆ ಅಂತ ಅನ್ನೋದಕ್ಕೋಸ್ಕರ ತುಳಸಿಯನ್ನು ಅಗಿಬಾರ್ದು, ಜಗಿಬಾರ್ದು, ಒಂದೇ ಸಲ ನಾಲಿಗೆ ಮೆಟ್ಟಿಟ್ಟು ನುಂಗ್ಕೋಬೇಕು ಅಂತಂತ ಹೇಳ್ತಾರೆ. ಇದು ಆರೋಗ್ಯಕ್ಕೆ ಬಹಳ ಉತ್ತಮವಾದಂಥ ಒಂದು ಪರಿಣಾಮವನ್ನು ಬೀರ್ತಾ ಇರುತ್ತೆ. ಹಾಗಾಗಿ ಏನು ಹೇಳ್ತಾ ಇರ್ತೀನಿ ಅಂದರೆ, ಇವಾಗ ನಿಮ್ಮನೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ, ಫಾರ್ ಎಕ್ಸಾಂಪಲ್ ನಿಮ್ಮ ರೂಫು ಹಿಂಗೆ ಹೆಂಗೋ ಇರುತ್ತೆ ಅಂತ ಅನ್ಕೊಳ್ಳೋಣ. ಓಕೆ, ಈ ರೀತಿ ಇರುತ್ತೆ ಅಂತ ಅನ್ಕೊಳ್ಳೋಣ. ನಿಮ್ಮ ರೂಫ್ ಇರ್ಬೋದು ಒಬ್ಬೊಬ್ರದ್ದು ಒಂದೊಂದು ಥರ, ಒಂದು ಸ್ಕ್ವೇರ್ ಆಗಿದ್ದು ರೆಕ್ಟಾಂಗಲ್ ಆಗಿದ್ರು ಏನು ತೊಂದರೆ ಏನಿಲ್ಲ, ಫಸ್ಟ್ ಕ್ಲಾಸ್. ಆದರೆ ಈ ರೀತಿ ಇದ್ದಾಗ ಇಲ್ಲೆಲ್ಲನೂ ಕೂಡ ನಾವೇನು ಮಾಡ್ಬೋದು ಅಂತಂತಂದರೆ, ರೂಫ್ ಆಗಿರ್ಬೋದು ಮತ್ತು ಮನೆಯ ಯಾವ ಯಾವ ಭಾಗದಲ್ಲಿ, ಕಾಂಪೌಂಡ್ ಭಾಗದಲ್ಲಿ, ಈಗ ಇದನ್ನೇ ಕಾಂಪೌಂಡ್ ಅಂತ ತಗೊಳ್ಳೋಣ. ಓಕೆ, ಕಾಂಪೌಂಡು ಅಂತ ತಗೊಂಡಾಗ ಈ ಕಾಂಪೌಂಡದ ಎಲ್ಲ ಭಾಗದಲ್ಲೂ ಎಲ್ಲ ಮೂಲೆಯಲ್ಲೂ ಕೂಡ ನಾವು ತುಳಸಿ ಗಿಡವನ್ನ ಇಡ್ತಾ ಹೋಗಬಹುದು. ಓಕೆ, ಹಾಗೆ ರೂಫಿನ ಮೇಲೂ ಕೂಡ ನಾವು ಎಲ್ಲ ಕಾರ್ನರಲ್ಲೂ ಕೂಡ ತುಳಸಿ ಗಿಡವನ್ನ ಇಡೋದರಿಂದ ನಮಗೆ ಸಕಾರಾತ್ಮಕವಾದಂಥ ಒಂದು ಎನರ್ಜಿ ಬರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಇರುತ್ತೆ. ನಮ್ಮ ಮನೆ ಮೇಲೂ ಬರ್ತಾ ಇರುತ್ತೆ, ನಮ್ಮ ಮನೆ ಒಳಗೂ ಬರ್ತಾ ಇರುತ್ತೆ. ನಾನು ರೀಸೆಂಟ್ಲಿ ನಮ್ಮನೇಲಿ ಏನಾಯಿತು ಅಂದರೆ, ಈ ತುಳಸಿ ಇದನ್ನು ಬೀಜಗಳನ್ನು, ಸಣ್ಣ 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 ಬೀಜಗಳನ್ನು ನಮ್ಮನೇಲಿ ಯಾವತ್ತೂ ತಂದು ಏನು ಮಾಡಿದ್ದಾರೆ, ಒಂದು ಡ್ರಾಯರಲ್ಲಿ ಇಟ್ಬಿಟ್ಟಿದ್ದಾರೆ. ಮೊನ್ನೆ ಹೋದಾಗ ನಾನು ಡ್ರಾಯರಲ್ಲಿ ಏನೋ ಹುಡುಕ್ಬೇಕು ಅಂತ ತೆಗೆದಾಗ ನಿಜವಾಗ್ಲೂ ಆ ತುಳಸಿ ಎಲೆ, ಆ ತುಳಸಿ ಬೀಜಗಳೇನಿತ್ತಲ್ಲ, ಎಂಥ ಘಮ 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 ವಾಸನೆ ಇದೆ, ಅಷ್ಟು ಘಮ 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 ಅಂತ ವಾಸನೆ ಇದೆ ನೋಡಿ. ಅದನ್ನು ತೆಗೆದು ಎಷ್ಟೋ ದಿನಗಳಾದ್ಮೇಲೂ ಕೂಡ ಅದನ್ನು ತೆಗೆದು ಅದರಿಂದ ಅಷ್ಟೊಂದು ಸತ್ಪರಿಣಾಮ ಬೀರುವಂತಹ ಒಂದು, ಅದರಿಂದ ನಮಗೆ ಸುಗಂಧ ಬೀರ್ತಾ ಇದೆ ಅಂತಂತಂದರೆ, ತುಳಸಿ ಜೀವಂತವಾಗಿದ್ದಾಗ ಅದರ ಕಡೆಯಿಂದ ನಮಗೆ ಯಾವ ರೀತಿಯೆಲ್ಲ ಲಾಭಗಳಾಗ್ಬೋದು ಅಂತ ಅನ್ನೋದನ್ನು ತಿಳ್ಕೊಳ್ಳಿ. ಹೆಚ್ಚಾಗಿ ತುಳಸಿ ಗಿಡಗಳನ್ನು ಇಡ್ತಾ ಹೋಗಿ, ಮಾಡ್ಕೊಳ್ಳಿ. ನನ್ನ ಸಾಕಷ್ಟು ಸ್ಟೂಡೆಂಟ್ಸ್ಗಳೆಲ್ಲನೂ ಕೂಡ ಅದನ್ನು ಫಾಲೋ ಮಾಡ್ತಾ ಹೇಳ್ತಾ ಇದ್ದಾರೆ. ಮನೆಯಲ್ಲಿ ಸಾಕಷ್ಟು ಉತ್ತಮವಾದಂಥ ವಾತಾವರಣ ಬೆಳೀತಾ ಇದೆ ಗುರುಗಳೇ ಅಂತ ಹೇಳಿದರೆ, ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರೋ ಇದನ್ನು ನೋಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಲೈಕನ್ನು ಕೊಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ ಜೊತೆಗೆ ಹಂಚ್ಕೊಳ್ತಾ ಹೋಗಿ. ಹಾಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂತಂದಾಗ ಪ್ರಶ್ನೆಗಳನ್ನು ಕೇಳ್ತಾನೆ ಕೂಡ ಹೋಗ್ಬೋದು. ಓಕೆ, ಮತ್ತೊಬ್ರು ಇಲ್ಲಿ ಒಬ್ರು ಏನು ಕೇಳ್ತಾ ಇದ್ದಾರೆ ಅಂತಂತಂದ್ರೆ, ಬ್ರಹ್ಮಸ್ಥಾನಕ್ಕೆ ಪರಿಹಾರ ಏನು ಅಂತ ಕೇಳ್ತಾ ಇದ್ದಾರೆ. ಬ್ರಹ್ಮಸ್ಥಾನದಲ್ಲಿ ಗೋಡೆಗಳು ಬಂದುಬಿಟ್ಟಾಗ ನಾ ಹೇಳ್ತಾ ಇದ್ನಲ್ಲ, ಗೋಡೆಗಳೇನಾದ್ರು ಬಂದ್ಬಿಟ್ರೆ ಬ್ರಹ್ಮಸ್ಥಾನದಲ್ಲಿ ಮನೆಯ ಬ್ರಹ್ಮಸ್ಥಾನ ಹೋಯಿತು ಅಂತಾನೆ ಅರ್ಥ. ಯಾಕಂದ್ರೆ ಭೂಮಿಯಿಂದ ಬರುವಂತ ಎನರ್ಜಿ ನಮಗೆ ಸಿಗೋದಿಲ್ಲ ಅಂತ. ಸೊ ಇದಕ್ಕೆ ವೇದಿಕ್ ವಾಸ್ತುನಲ್ಲಿ ಏನ್ ಹೇಳಿದೆ ಅಂತಂದ್ರೆ, ವೇದಿಕ್ ವಾಸ್ತುನಲ್ಲಿ ಏನ್ ಹೇಳ್ತಾರೆ, ಗೊತ್ತೋ ಗೊತ್ತಿಲ್ಲದೇನೋ ನೀವೇನಾದ್ರು ಮನೆಯನ್ನ ಕಟ್ಟಿದಾಗ ಮನೆಯ ನಡುಭಾಗದಲ್ಲಿ ಈ ತರ ಬಂದ್ಬಿಡ್ತು ಅಂತ ಹೇಳಿ, ಗೋಡೆ ಬಂದ್ಬಿಡ್ತು, ಬಂದಾಗ ಏನಾಗುತ್ತೆ, ಇದು ಬ್ರಹ್ಮಸ್ಥಾನ. ಈ ಬ್ರಹ್ಮಸ್ಥಾನದ ಮೇಲೆ ಗೋಡೆ ಬಂದಾಗ ಏನಾಗುತ್ತೆ, ಬ್ರಹ್ಮಸ್ಥಾನ ಅದು ತನ್ನದೇ ಆದಂತ ಒಂದು ಸತ್ಪರಿಣಾಮವನ್ನು ನಮಗೆ ಕೊಡದೆ ಹೋಗ್ಬಿಡತ್ತೆ ಅಂತ ಹೇಳಿ. ಸೊ ವೇದಿಕ್ ವಾಸ್ತುಲಿ ಏನ್ ಹೇಳ್ತಾರೆ ಅಂತಂದ್ರೆ, ಇದಕ್ಕೆ ಬ್ರಹ್ಮಸ್ಥಾನವನ್ನ ಶಿಫ್ಟ್ ಮಾಡಬೇಕು ಅಂತ ಹೇಳುತ್ತೆ. ಹೆಂಗ್ ಶಿಫ್ಟ್ ಮಾಡೋದು, ಇದೊಂದು ಸ್ವಲ್ಪ ಬಿಟ್ ಕಾಸ್ಟ್ಲಿ ಪ್ರೋಸೆಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿದೆ ಈ ಬ್ರಹ್ಮಸ್ಥಾನವನ್ನು ನಾನು ಇಲ್ಲಾರು ತರ್ಬೋದು, ಇಲ್ಲಾರು ತರ್ಬೋದು, ಇಲ್ಲಾರು ತರ್ಬೋದು, ಇಲ್ಲಾರು ತರ್ಬೋದು. ಹೆಂಗ್ ತರ್ಬೋದು ಅಂತಂದಾಗ, ಇದಕ್ಕೆ ನಾನು ಒಳಗಡೆಯ ಮನೆ ಒಳಗಡೆಗೆ ಇದರಲ್ಲಿ ಕಾಪರ್ ರಾಡ್ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಬ್ರಾಸ್ ರಾಡು, ಇಲ್ಲ ಅಂತಂದ್ರೆ ಅದಕ್ಕೆ ಅಂತ ವಾಸ್ತುಗೆ ಅಂತ ಮಾಡಿರುವಂತ ಕಾಪರ್ ಪ್ಲೇಟ್ ಬರ್ತದೆ. ಸೊ ಆ ಪ್ಲೇಟನ್ನ ನಾವು ಈ ಭಾಗದಲ್ಲಿ ಹಾಕೋದ್ರಿಂದ ಏನಾಗ್ಬಿಡುತ್ತೆ ಅಂತಂದಾಗ, ಇದನ್ನ ವರ್ಚುವಲ್ ಡಿವಿಷನ್ ಅಂತ ಕರೀತಾರೆ. ಅಂದ್ರೆ ಮಾನಸಿಕವಾಗಿ ಇದನ್ನ ಡಿವೈಡ್ ಮಾಡೋದು ಅಂತ ಹೇಳ್ತಾರೆ. ಮಾಡಿ ಏನ್ ಮಾಡ್ಬೇಕಾಗತ್ತೆ, ಇಲ್ಲಿಂದ ನೋಡಿ ಹೀಗೆ ತಗೊಂಡಾಗ ಏನಾಯ್ತು, ಬ್ರಹ್ಮಸ್ಥಾನ ಇಲ್ಲೆಲ್ಲ ಬಂದ್ಬಿಡ್ತು. ಸಪೋಸ್ ಇದೇ ಲೈನಲ್ಲಿ ಬರ್ತಾ ಇದೆ ಅಂದ್ರೆ ಇದನ್ನ ಮತ್ತೆ ಇಲ್ಲೂ ತಗೋಬೇಕು. ಇಲ್ಲಿ ತಗೊಂಡು ಏನ್ ಮಾಡ್ಬೇಕು, ಹಿಂಗ್ ತಗೋಬೇಕು. ಏನಾಯ್ತು, ಇಲ್ಲಿಗೆ ಬಂತು ಬ್ರಹ್ಮಸ್ಥಾನ, ಇಲ್ಲಿ ಶಿಫ್ಟ್ ಆಯ್ತು. ಎಲ್ಲಿಗೆ ಶಿಫ್ಟ್ ಆಗ್ಬೇಕು ಅಂತ ನೋಡ್ಕೋಬೇಕು ನಾವು ಅದನ್ನ. ಹಾಲಲ್ಲ ರೂಮಲ್ಲ ಎಲ್ಲಿಗೆ ಶಿಫ್ಟ್ ಮಾಡ್ಕೋಬೇಕು ಅಂತ ನೋಡ್ಬೇಕು. ಈ ರೀತಿ ವರ್ಚುವಲ್ ಆಗಿ ಮಾಡಾದ್ಮೇಲಿಂದ ಇದಕ್ಕೆ ಎಗೇನ್ ನಾಭಿಸ್ಥಾನ ಅಂತ ಬರುತ್ತೆ. ಅದರದ್ದೇ ಲೆಕ್ಕಾಚಾರ ಬೇರೆ ಇರುತ್ತೆ. ಆ ನಾಭಿಸ್ಥಾನದಲ್ಲಿ ನೀವು ಶಂಕುವನ್ನ ಸ್ಥಾಪನೆ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ರಿಸಲ್ಟ್ ಬರುತ್ತಾ? ಖಂಡಿತವಾಗ್ಲೂ ಇಮಿಡಿಯೇಟ್ಲಿ ರಿಸಲ್ಟ್ ಬರಲ್ಲ. ಕಡಿಮೆ ಅಂದ್ರೂ ಒಂದು ವರ್ಷ ಬೇಕು.
ಒಂದು ವರ್ಷ ಆದಮೇಲೆ ಈ ಮನೆಗೆ ಸತ್ಪರಿಣಾಮ ಬರೋಕ್ಕೆ ಶುರು ಆಗುತ್ತೆ. ಅದೇನು ಅಂತ ಅದನ್ನು ಆ ಶಂಕು ಬಗ್ಗೆ ಮಾತಾಡಿದಾಗ ಮುಂದೆ ಯಾವಾಗ ತಿಳಿಸ್ಕೊಡ್ತೀನಿ, ಯಾವ ರೀತಿ ಅದು ಆ್ಯಕ್ಟ್ ಆಗುತ್ತೆ, ವರ್ಕ್ ಆಗುತ್ತೆ, ನಮಗೆ ಭೂಮಿಯಿಂದ ಎನರ್ಜಿನ ತಂದುಕೊಡುತ್ತೆ ಅಂತ ಹೇಳ್ತೀನಿ. ಸೊ ಈ ರೀತಿ ಮಾಡ್ಕೋಬೋದು. ಮಾಡ್ಕೊಳಕ್ಕೆ ಆಗ್ತಾ ಇಲ್ವಾ ನಿಮಗೆ? ಅವಾಗ ಏನು ಹೇಳ್ತಾ ಇದ್ದೀನಿ ಅಂತಂತಾರೆ, ಈ ಜಾಗದಲ್ಲಿ ನೀವು ಪಿರಮಿಡನ್ನು ಇಡ್ಬೋದು. ಮೆಟಲ್ ಪಿರಮಿಡ್ ಆದರೆ ಕಾಪರ್ದಡಿ, ಇಲ್ಲ ಅಂತ ಹೇಳಿದ್ರೆ ಈ ಭಾಗದಲ್ಲಿ ನೀವು PVCದಾದರೂ ಇಡಿ, ಇಲ್ಲ ಅಂತ ಹೇಳಿದ್ರೆ ವುಡ್ಡಿಂದಾದರೂ ಇಡಿ. ಈ ಭಾಗದಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಆ ಭಾಗಕ್ಕೆ ಎನರ್ಜಿಯನ್ನು ಕೊಡ್ತಾ ಹೋಗುತ್ತೆ. ಯಾಕಂದರೆ ನಾನು ಈಗಾಗಲೇ ಪಿರಮಿಡ್ ಬಗ್ಗೆ ಸಾಕಷ್ಟು ಸಲ ಹೇಳಿದ್ದೀನಿ, ಮತ್ತೆ ಮತ್ತೆ ರಿಪೀಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಪಿರಮಿಡ್ ಏನು ಮಾಡುತ್ತೆ, ಯಾವುದೇ ಎನರ್ಜಿನ 108 ಸಲ ಆಂಪ್ಲಿಫೈ ಮಾಡುತ್ತೆ, ಅಂದರೆ ಹೆಚ್ಚುಗೊಳಿಸ್ತಾ ಹೋಗ್ತಾ ಇರುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬ್ರಹ್ಮಸ್ಥಾನದಿಂದ ನಮಗೆ ಯಾವ ಒಂದು ಪಾಸಿಟಿವ್ ಎನರ್ಜಿ ಸಿಗ್ತಾ ಇರೋದು ಅದನ್ನು ಪಾಸಿಟಿವ್ ಎನರ್ಜಿನ ಪಡ್ಕೊಳ್ಳೋಕ್ಕೆ ಈ ರೀತಿ ಕೂಡ ಮಾಡ್ಬೋದು ಅಂತಂತೇಳಿ ವಾಸ್ತುಲಿ ಹೇಳುತ್ತೆ. ಓಕೆ, ಮತ್ತೊಬ್ರು ಏನು ಕೇಳ್ತಾ ಇದಾರೆ ಅಂದರೆ ಎಲೆಕ್ಟ್ರಿಕ್ ಪೋಲು ಸೌತ್ ವೆಸ್ಟಲ್ಲಿ, south west, north west, north east, south east. ಅವ್ರೇನು ಕೇಳ್ತಾ ಇದಾರೆ ಅಂದರೆ ಸೌತ್ ವೆಸ್ಟ್ ಭಾಗದಲ್ಲಿ ಇಲ್ಲಿ ನನಗೆ ಎಲೆಕ್ಟ್ರಿಕ್ ಪೋಲ್ ಇದೆ, ಇದರಿಂದ ಏನಾದ್ರು ತೊಂದರೆ ಆಗುತ್ತಾ ನನಗೆ ಅಂತ ಕೇಳ್ತಾ ಇದ್ದಾರೆ. ಯಾವುದೇ ರೀತಿಯೂ ತೊಂದರೆ ಇಲ್ಲ. ಎಲೆಕ್ಟ್ರಿಕ್ ಬಂದ್ಬಿಟ್ಟು it's always good for us. ನಾವು ಅದನ್ನು ತಪ್ಪಾಗಿ ಬಳಸೋಕೆ ಹೋದಾಗ ಅದು ನಮ್ಗೆ ಹೆಂಗೆ ಶಾಕ್ ಹೊಡಿಬೇಕು, ಶಾಕ್ ಹೊಡೆದು ನಮ್ಮನ್ನು ಸುಟ್ಟುಬಿಡ್ತದೆ, ಇಲ್ಲ ಸಾಯಿಸಿಬಿಡ್ತದೆ. ಎಲೆಕ್ಟ್ರಿಸಿಟಿ ಬಂದ್ಬಿಟ್ಟು ನಮ್ಗೆ ಎಲ್ಲ ರೀತಿಯಲ್ಲೂ ಒಳ್ಳೇದನ್ನೇ ಕೊಡೋವಂಥದ್ದು. ನನ್ನ ಅಜ್ಞಾನದಿಂದ ಏನಾದ್ರು ನಾನು ತಪ್ಪು ಮಾಡೋಕೆ ಹೋದ್ರೆ ಅದ್ರ ಜೊತೆ ಆಟ ಆಡೋಕೆ ಹೋಯ್ತು ಅಂತಂದರೆ ಅದ್ರ ಬುದ್ಧಿ ತೋರಿಸ್ಬಿಡುತ್ತೆ ಅಲ್ವಾ? ಸೊ ಹಾಗಾಗಿ ಸೌತ್ ವೆಸ್ಟಲ್ಲಿ ನಿಮ್ಗೆ ಯಾರಿಗೋ ಕೇಳಿದಿಲ್ಲ ಪ್ರಶ್ನೆ, ಇಲ್ಲಿ ನನಗೆ ಎಲೆಕ್ಟ್ರಿಕ್ ಪೋಲ್ ಇದೆ, ಇದರಿಂದ ಏನಾದ್ರು ತೊಂದರೆ ಆಗುತ್ತೆ ಅಂದರೆ ಏನೂ ತೊಂದರೆ ಆಗಲ್ಲ. ಎಲ್ಲೂ ತನಕ ತೊಂದರೆ ಆಗಲ್ಲ, ನೀವು ಅದಕ್ಕೆ ತೊಂದರೆ ಕೊಡದೇ ಇದ್ದ ತನಕ. ಅಂದರೆ ನಿಮಗೆ ಓಡಾಡ್ಬೇಕಾದ್ರೆ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಆ ಎಲೆಕ್ಟ್ರಿಕ್ ಪೋಲ್ ಮೇಲೆ ಹೋಗಿರೋಂಥ ಆ ವೈರ್ಗಳು ನಿಮಗೆ ಟಚ್ ಆಗದಂಗೆ ನೋಡ್ಕೊಳ್ತಾ ಇದ್ರೆ ಯಾವುದೇ ರೀತಿಯಲ್ಲೂ ಸಮಸ್ಯೆಗಳು ಇಲ್ಲ. ಓಕೆ, ಇಷ್ಟನ್ನು ಹೇಳ್ತಾ ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.